ಪ್ರೀತಿಯ ಸ್ನೇಹಿತರಿಗೆ ನಮಸ್ಕಾರಗಳು. ಇವತ್ತಿನ ದಿವಸ ಒಬ್ಬ ಮಹಾನ್ ವ್ಯಕ್ತಿಯ ಜೀವನದ ಬಗ್ಗೆ ತಿಳಿದುಕೊಳ್ಳೋಣ. ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ತಾಲೂಕಿನ ಕೇರೂರು ಗ್ರಾಮದ ತಂದೆ ಚತುರಂಗ, ತಾಯಿ ಜೀಜಾಬಾಯಿ ಇವರ ಕೊನೆಯ ನಾಲ್ಕನೇ ಮಗನಾಗಿ ಹುಟ್ಟಿದೆ ನಮ್ಮ ನಿಮ್ಮ ಪ್ರೀತಿಯ ರವಿ ಚಿನಗುಂಡೆರವರು. ದಿನಾಂಕ ಒಂದು ಆರು ಹತ್ತೊಂಬತ್ತು ನೂರ ಎಂಬತ್ನಾಲ್ಕರಂದು ರವಿ ಚಿನಗುಂಡೆರವರ ಜನನವಾಯಿತು. ಇವರ ವಿದ್ಯಾಭ್ಯಾಸ: ಇವರು ತಮ್ಮ ಪ್ರಾಥಮಿಕ ಶಿಕ್ಷಣವನ್ನು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಕೆರೂರು ಹಾಗೂ C L E M K Kavatagi Math ಶಾಲೆ ಚಿಕ್ಕೋಡಿಯಲ್ಲಿ ತಮ್ಮ ಪ್ರಾಥಮಿಕ ಶಿಕ್ಷಣವನ್ನು ಮುಗಿಸಿದರು. ಎರಡು ಸಾವಿರ ಸಾಲಿನಲ್ಲಿ ಕೆಎಸ್ಇಇ ಬೆಂಗಳೂರು ಇಂದ ಎಸ್ ಎಸ್ ಎಲ್ ಸಿ ಪಡೆದುಕೊಳ್ತಾರೆ. ಎರಡು ಸಾವಿರದ ಮೂರನೇ ಇಸವಿಯಲ್ಲಿ Department of Pre University Education ಬೆಂಗಳೂರಿಂದ ಪಿ ಯು ಸಿ ಪಡೆದುಕೊಳ್ತಾರೆ. ಎರಡು ಸಾವಿರದ ಏಳನೇ ಇಸವಿಯಲ್ಲಿ ಕರ್ನಾಟಕ ಯೂನಿವರ್ಸಿಟಿ ಧಾರವಾಡ ವತಿಯಿಂದ B S C C B Z ಪದವಿಯನ್ನು ಪಡೆದುಕೊಳ್ತಾರೆ. ಎರಡು ಸಾವಿರದ ಒಂಬತ್ತು ಹನ್ನೊಂದನೇ ಇಸವಿಯಲ್ಲಿ ಕುವೆಂಪು ಯೂನಿವರ್ಸಿಟಿಯಿಂದ ಎಂ ಎಸ್ ಸಿ ಜೂಲಾಜಿ ಪದವಿಯನ್ನು ಪಡೆದುಕೊಳ್ತಾರೆ. ಎರಡು ಸಾವಿರದ ಹತ್ತು ಹನ್ನೊಂದನೇ ಇಸವಿಯಲ್ಲಿ ಕರ್ನಾಟಕ ಯೂನಿವರ್ಸಿಟಿ ಧಾರವಾಡ ವತಿಯಿಂದ ಎಂ ಎಡ್ ಪದವಿಯನ್ನು ಕೂಡ ಪಡೆದುಕೊಳ್ತಾರೆ. ಎರಡು ಸಾವಿರದ ಹನ್ನೊಂದು ಹನ್ನೆರಡನೇ ಇಸವಿಯಲ್ಲಿ ಮೈಸೂರು ಯೂನಿವರ್ಸಿಟಿ ಮೈಸೂರು ವತಿಯಿಂದ ಕೆ ಸೆಟ್ ಪದವಿಯನ್ನು ಕೂಡ ಪಡೆದುಕೊಳ್ತಾರೆ. ಎರಡು ಸಾವಿರದ ಹನ್ನೊಂದು ಹನ್ನೆರಡನೇ ಸಾಲಿನಲ್ಲಿ ಕರ್ನಾಟಕ ಸ್ಟೇಟ್ ಓಪನ್ ಯೂನಿವರ್ಸಿಟಿ ಮೈಸೂರು ವತಿಯಿಂದ P G D H E ಪದವಿಯನ್ನು ಕೂಡ ಪಡೆದುಕೊಳ್ತಾರೆ. ಇವರ ಪ್ರಸ್ತುತ ಸೇವಾ ವಿವರಗಳು: ಸರ್ಕಾರಿ ಪ್ರೌಢಶಾಲಾ ವಿಭಾಗ ಗಣಿಯಲ್ಲಿ ಎರಡು ಸಾವಿರದ ಹದಿಮೂರರಿಂದ ಪ್ರಸ್ತುತದವರೆಗೆ ವಿಜ್ಞಾನ ಸಹ ಶಿಕ್ಷಕರಾಗಿ ಕಾರ್ಯನಿರ್ವಹಿಸುತ್ತಿದ್ದರು. ನಂತರ ಇಪ್ಪತ್ತೇಳು ಎರಡು ಎರಡು ಸಾವಿರದ ಹದಿನೇಳರಿಂದ ಮುಖ್ಯ ಶಿಕ್ಷಕರಾಗಿ ಕಾರ್ಯನಿರ್ವಹಿಸುತ್ತಿದ್ದರು. ಹತ್ತು ಏಳು ಎರಡು ಸಾವಿರದ ಹದಿನೆಂಟರಂದು ಇವರ ಮದುವೆ ಕೂಡ ಆಯಿತು. ಇವರ ಧರ್ಮಪತ್ನಿಯಾಗಿ ಪ್ರಗತಿಯವರು ಬಂದರು ಮತ್ತು ಹತ್ತೊಂಬತ್ತು ಆರು ಎರಡು ಸಾವಿರದ ಹತ್ತೊಂಬತ್ತು ಇವರ ಮಗಳು ವೈಷ್ಣವಿಯವರ ಜನನವಾಯಿತು. ಇವರ ಧರ್ಮಪತ್ನಿಯಾದ ಪ್ರಗತಿಯವರು ಕೂಡ ಮಕ್ಕಳ ಏಳಿಗೆಗಾಗಿ ಪತಿಯೊಂದಿಗೆ ಕೈ ಜೋಡಿಸಿ ಸಹ ಶಿಕ್ಷಕರಾಗಿ ಈ ಶಾಲೆಗೆ ನಿಸ್ವಾರ್ಥ ಸೇವೆಯನ್ನು ಸಲ್ಲಿಸಿರುತ್ತಾರೆ. ಹಾಗೂ ಕೇವಲ ಪ್ರಭಾರಿ ಶಿಕ್ಷಕರಾಗಿ ಇದ್ದುಕೊಂಡು ಕಾರ್ಯನಿರ್ವಹಿಸಿದ ಇವರ ನಿಸ್ವಾರ್ಥ ಸೇವೆ ಅಜರಾಮರ. ಬರೀ ಬರಡು ಭೂಮಿಯಂತೆ ಕಾಣುತ್ತಿದ್ದ ನಮ್ಮೂರ ಶಾಲೆಯ ಒಳಾಂಗಣ ಮತ್ತು ಹೊರಾಂಗಣದಲ್ಲಿ ಸುಮಾರು ಐದು ನೂರು ಗಿಡಗಳನ್ನು ನೆಟ್ಟು ಬೆಳೆಸಿದ ಇವರ ಪರಿಸರ ಪ್ರೇಮ ಹಾಗೂ ವಿದ್ಯಾರ್ಥಿಗಳಿಗೆ ತೋರುವ ಪ್ರೀತಿ, ನೀಡುವ ಮಾರ್ಗದರ್ಶನ, ಪಾದರಸದಂತಿರುವ ಇವರ ವ್ಯಕ್ತಿತ್ವಕ್ಕೆ ಎಲ್ಲರೂ ಅಭಾರ.
ಇವರಿಗೆ ಎರಡು ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಲಭಿಸಿದ ಪ್ರಶಸ್ತಿಗಳು: ದಿನಾಂಕ ಹದಿನೆಂಟು ಎರಡು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಬೆಳಕು ಸಾಹಿತ್ಯ ಶೈಕ್ಷಣಿಕ ಸಾಂಸ್ಕೃತಿಕ ಟ್ರಸ್ಟ್ ಇವರಿಂದ ಅಂತಾರಾಜ್ಯ ಮಟ್ಟದ ಬೆಳಕು ಸಮ್ಮೇಳನ ರಾಷ್ಟ್ರ ಮಟ್ಟದ ಶಿಕ್ಷಣ ಪ್ರಶಸ್ತಿ ದೊರಕಿತು. ಮತ್ತು ಇಪ್ಪತ್ತೈದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದರಂದು ಬಸವ ಜನ್ಮಭೂಮಿ ಪ್ರತಿಷ್ಠಾನ ಬಸವ ಜನ್ಮಸ್ಥಳ ಬಸವನ ಬಾಗೇವಾಡಿ ಇವರಿಂದ ಬಸವಭೂಷಣ ರಾಜ ಪ್ರಶಸ್ತಿ ದೊರಕಿತು. ಹಾಗೂ ಇಪ್ಪತ್ನಾಲ್ಕು ಎರಡು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಕೇಂದ್ರ ಕನ್ನಡ ಸಾಹಿತ್ಯ ವೇದಿಕೆ ನಗರ ಘಟಕ ವಿಜಯಪುರ ಇವರಿಂದ ಕನ್ನಡ ಮಾಣಿಕ್ಯ ರಾಜ ಪ್ರಶಸ್ತಿ ದೊರಕಿತು. ಹಾಗೂ ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತೊಂದನೇ ಸಾಲಿನಲ್ಲಿ Esteem Foundation Vijayapura National Award Ceremony ವತಿಯಿಂದ ಉತ್ತಮ ಶಿಕ್ಷಕರು ಎಂಬ ಪ್ರಶಸ್ತಿ ದೊರಕಿತು. ಹಾಗೂ ಅಕ್ಷರದ ಅವ್ವ ಸಾವಿತ್ರಿಬಾಯಿ ಫುಲೆ ಜನ್ಮ ದಿನಾಚರಣೆ ಅಂಗವಾಗಿ ಎರಡು ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡನೇ ಸಾಲಿನಲ್ಲಿ ಕರ್ನಾಟಕ ಜ್ಞಾನ ವಿಜ್ಞಾನ ಸಮಿತಿ ಬೆಂಗಳೂರು ಜಿಲ್ಲಾ ಘಟಕ ವಿಜಯಪುರ ವತಿಯಿಂದ ರಾಜ್ಯ ಮಟ್ಟದ ಉತ್ತಮ ಶಿಕ್ಷಕ ಪ್ರಶಸ್ತಿ ಕೂಡ ದೊರಕಿತು. ಹಾಗೂ ಸಂಗೊಳ್ಳಿ ರಾಯಣ್ಣೋತ್ಸವ ಎರಡು ಸಾವಿರದ ಇಪ್ಪತ್ತೆರಡನೇ ಸಾಲಿನಲ್ಲಿ ಅಖಿಲ ಭಾರತ ಹಾಲುಮತ ಸಾಹಿತ್ಯ ಪರಿಷತ್ತು ಹಾಗೂ ಕನಕ ಸಾಹಿತ್ಯ ಪ್ರತಿಷ್ಠಾನ ವಿಜಯಪುರ ಇವರಿಂದ ರಾಷ್ಟ್ರಮಟ್ಟದ ರಾಯಣ್ಣ ಭೂಷಣ ಪ್ರಶಸ್ತಿ ದೊರಕಿತು. ಇವರು ಹಮ್ಮಿಕೊಂಡಿರುವ ವೈಜ್ಞಾನಿಕ ಆಧಾರಿತ ಶೈಕ್ಷಣಿಕ ಮತ್ತು ಸಾಮಾಜಿಕ ಕಾರ್ಯಕ್ರಮಗಳ ವಿವರಗಳನ್ನು ತಿಳಿದುಕೊಳ್ಳೋಣ. ಇವರು ವೈಜ್ಞಾನಿಕ ಅರಿವು ಮೂಡಿಸುವ ಕಾರ್ಯಕ್ರಮ ಪವಾಡ ಬಯಲು ಮತ್ತು ವೈಜ್ಞಾನಿಕ ಜಾಗೃತಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರುತ್ತಾರೆ. ಹಾಗೂ ಹಾವುಗಳ ರಕ್ಷಣೆ ಮತ್ತು ಜಾಗೃತಿ ಕಾರ್ಯಕ್ರಮ ಕೂಡ ಹಮ್ಮಿಕೊಂಡಿರುತ್ತಾರೆ. ಮತ್ತು ಪರಿಸರ ಸಂರಕ್ಷಣಾ ಮತ್ತು ಜಾಗೃತಿ ಕಾರ್ಯಕ್ರಮಗಳು ಕೂಡ ಹಮ್ಮಿಕೊಂಡಿರುತ್ತಾರೆ. ಯೋಗ ತರಬೇತುದಾರರಿಗೆ ಯೋಗ ತರಬೇತಿಗಳನ್ನು ಹಮ್ಮಿಕೊಂಡಿರುತ್ತಾರೆ.
ರವಿ ಚಿನಗುಂಡೆರವರು ಸಂಪನ್ಮೂಲ ಶಿಕ್ಷಕರಾಗಿ ಕಾರ್ಯನಿರ್ವಹಣೆಯ ಬಗ್ಗೆ ತಿಳಿದುಕೊಳ್ಳೋಣ. ರಾಜ್ಯ ಮಟ್ಟದಲ್ಲಿ ವಿಜ್ಞಾನ ವಿಷಯಾಧಾರಿತ ತರಬೇತಿಯನ್ನು ಪಡೆದು ವಿಜ್ಞಾನ ವಿಷಯ ಜಿಲ್ಲಾ ಸಂಪನ್ಮೂಲ ಶಿಕ್ಷಕರಾಗಿ ಜಿಲ್ಲಾ ಶಿಕ್ಷಣ ಮತ್ತು ತರಬೇತಿ ಸಂಸ್ಥೆ ವಿಜಯಪುರದಲ್ಲಿ ಕಾರ್ಯನಿರ್ವಹಿಸಿದರು ಮತ್ತು ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಮತ್ತು ಸಮನ್ವಯಾಧಿಕಾರಿಗಳು ಬಸವನ ಬಾಗೇವಾಡಿ ಕಾರ್ಯಾಲಯದ ವತಿಯಿಂದ ಆರರಿಂದ ಎಂಟು ಪ್ರಾಥಮಿಕ ಶಾಲಾ ಶಿಕ್ಷಕರಿಗೆ ವಿಜ್ಞಾನ ವಿಷಯಾಧಾರಿತ ತರಬೇತಿಯನ್ನು ವಿಜ್ಞಾನ ವಿಷಯ ಸಂಪನ್ಮೂಲ ಶಿಕ್ಷಕರಾಗಿ ಕಾರ್ಯನಿರ್ವಹಿಸಿದರು ಮತ್ತು I C T taught induction ತರಬೇತಿಯನ್ನು ಜಿಲ್ಲಾ ಸಂಪನ್ಮೂಲ ಶಿಕ್ಷಕರಾಗಿ ಜಿಲ್ಲಾ ಶಿಕ್ಷಣ ಮತ್ತು ತರಬೇತಿ ಸಂಸ್ಥೆ ವಿಜಯಪುರದಲ್ಲಿ ಕಾರ್ಯನಿರ್ವಹಿಸಿದರು. ಇವರ ಹವ್ಯಾಸಗಳು ಗಾಯನ ಮಾಡುವುದು,
ಕರುನಾಡ ತಾಯಿ ಸದಾ ಚಿನ್ಮಯಿ, ಕರುನಾಡ ತಾಯಿ ಸದಾ ಚಿನ್ಮಯಿ. ಈ ಪುಣ್ಯಭೂಮಿ ನಮ್ಮ ದೇವಾಲಯ, ಪ್ರೇಮಾಲಯ ಈ ದೇವಾಲಯ. ಕರುನಾಡ ತಾಯಿ ಸದಾ ಚಿನ್ಮಯಿ, ಕರುನಾಡ ತಾಯಿ ಸದಾ ಚಿನ್ಮಯಿ.
ಹಾವುಗಳ ರಕ್ಷಣೆ, ರಂಗೋಲಿ ಬಿಡಿಸುವುದು, ಹೊಸ ವಿಸ್ತಾರ ಮಾಡುವುದು. ಇವರ ಕಾರ್ಯ ಅವಧಿಯಲ್ಲಿ ಶಾಲೆಯಲ್ಲಿ ಅಭಿವೃದ್ಧಿ ಕಾರ್ಯಗಳೆಂದರೆ ಶಾಲೆಗೆ ಸಂಪೂರ್ಣವಾಗಿ ಬಣ್ಣ, ವಿದ್ಯುತ್ ಸಂಪರ್ಕ ಹಾಗೂ ಕಿಟಕಿ ಬಾಗಿಲುಗಳ ರಿಪೇರಿ, ವಿದ್ಯಾರ್ಥಿಗಳಿಗಾಗಿ ವಿಜ್ಞಾನ ಹಾಗೂ ಇಂಗ್ಲಿಷ್ ವಿಷಯ ಆಧಾರಿತ digital laboratory, smart inter active board ಹಾಗೂ ಹೊಸ ಗೇಟ್ ಜೋಡಣೆ, ಹಳೆಯ ವಿದ್ಯಾರ್ಥಿಗಳ ಬಳಗವನ್ನು ಒಗ್ಗೂಡಿಸುವ ಕಾರ್ಯ.
ಹಾಗೂ ಸರ್ವ ಅಭಿವೃದ್ಧಿ ಕಾರ್ಯಗಳ ರೂವಾರಿ. ಇಷ್ಟೆಲ್ಲ ಅಭಿವೃದ್ಧಿ ಕಾರ್ಯಗಳಿಗೆ ಜವಾಬ್ದಾರಿ ವಹಿಸಿ ಇನ್ನೂ ಅನೇಕ ಅಭಿವೃದ್ಧಿ ಕಾರ್ಯಗಳ ದಾರಿಯನ್ನು ತೋರಿಸಿ ಅನಿರೀಕ್ಷಿತವಾಗಿ ಬೆಳಗಾವಿ ಜಿಲ್ಲಾ ಚಿಕ್ಕೋಡಿ ತಾಲೂಕು ನೇಜ್ ಗ್ರಾಮದ ಎಂ ಎಲ್ ಎನ್ ಸರ್ಕಾರಿ ಪ್ರೌಢಶಾಲೆಗೆ ವರ್ಗಾವಣೆಯಾಗಿರುವುದು ನಮ್ಮೆಲ್ಲರಿಗೂ ತುಂಬಲಾಗದ ನಷ್ಟ. ಕೂಡುವುದು ಆಕಸ್ಮಿಕ, ಅಗಲುವುದು ಅನಿವಾರ್ಯ ಎನ್ನುವ ಹಾಗೆ ಒಪ್ಪಿಕೊಳ್ಳುವ ಸಂಗತಿ. ಮುಂದಿನ ಜೀವನದ ಪಯಣ ಸುಖಕರವಾಗಿರಲಿ ಎಂದು ನಾವು ನೀವೆಲ್ಲರೂ ಹಾರೈಸೋಣ.
ಅಕ್ಷರ ಕಲಿಸೋ, ಅಜ್ಞಾನ ಅಳಿಸೋ, ಅವನೂನು ಅನ್ನದಾತಾನೆ. ತಪ್ಪು ಸರಿಯ ತಿದ್ದಿ ತಿಳಿ ಹೇಳಿ ಸಮಬುದ್ಧಿ, ನಮ್ಮ ಚಿತ್ತ ಶುದ್ಧಿಯಾಗೋ ಹಾದಿ. ಎಷ್ಟೇ ದೂರ ಹೋದ್ರೂ ಮರಿಬೇಡ ನಿನ್ನ ಬೇರು, ನಿನ್ನ ಸಾಧನೆಗೆಲ್ಲ ಇದುವೇ ಆದಿ.
ಧನ್ಯವಾದಗಳು.